Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ ತೆಳುವಾಗಿ piping ಮಾಡೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಜನ ಹೊಸೊಬ್ರು ವೀಡಿಯೋಸು ನೋಡ್ತಾ ಇರ್ತೀರಾ, ಹಾಗಾಗಿ ಈ ಒಂದು ವಿಡಿಯೋದಲ್ಲೂ ಕೂಡ ನಿಮಗೆ ಟಿಪ್ಸು ಟ್ರಿಕ್ಸು ಎರಡೂ ಕೂಡ ಕೊಡ್ತಾ ಹೋಗ್ತೀನಿ. ದಯವಿಟ್ಟು ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ. ಸ್ಕಿಪ್ ಮಾಡ್ತಾ ಹೋದರೆ ನಿಮಗೆ ಟಿಪ್ಸು ಟ್ರಿಕ್ಸು ಎರಡೂ ಕೂಡ ಸಿಗೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈ ವಿಡಿಯೋ ಏನಿದೆ, ಹೊಸೊಬ್ರು ಕಲಿತಾ ಇರ್ತೀರಲ್ವ, ಅವರಿಗೆ ಟಿಪ್ಸು ಏನಿದೆ ಅದು ಕರೆಕ್ಟಾಗಿ ತಿಳ್ಕೊಂಡ್ರೆ ಕಟ್ಟಿಂಗ್ಸು ಎಲ್ಲದು ನಿಮಗೆ ಪರ್ಫೆಕ್ಟಾಗಿ piping ಮಾಡೋದಕ್ಕೆ ಬರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಬಿಗಿನರ್ಸಿಗೆ ಅಂತಲೇ ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಆಲ್ರೆಡಿ ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ, ಎಲ್ಲದು ಸೈಡ್ ಫಿಟ್ಟಿಂಗು ಎಲ್ಲದೂ ಆಗಿದೆ. ಈ ನೆಕ್ ಮಾತ್ರ ಈಗ ನಾನು piping ಮಾಡ್ಕೋಬೇಕಾಗಿದೆ. ಸೊ ಫಿನಿಶಿಂಗು ಕಟ್ಟಿಂಗಲ್ಲೂ ಇರಬೇಕು, ಮತ್ತು ಈ ಸ್ಟಿಚಿಂಗ್ ಏನಿದೆ ಅದರಲ್ಲೂ ಕೂಡ ಇದ್ದರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಸೊ ನೋಡಿ, 4 ಟಕ್ಸ್ ಬೆಲ್ಟಿಂದ ಏನಿದೆ ಬ್ಲೌಸ್ ಅದನ್ನು ನಾನು ಹೊಲ್ದಿದ್ದೀನಿ. ಸೊ ಈಗ ಬನ್ನಿ piping ಮಾಡೋ ಮೆಥಡ್ ಹೇಳ್ಕೊಡ್ತೀನಿ. ಇದು ಉಳಿದಿರುವಂಥ ಪೀಸು. ಸೊ ಇದನ್ನು ನಾವು ಯಾವ ರೀತಿ ಇದು ಕಟಿಂಗ್ ಮಾಡಬೇಕು, ಕ್ರಾಸ್ ಪೀಸ್ ಮೇಯ್ನ್ ಏನಿದೆ ಅದ್ರ ಬಗ್ಗೆ ನಿಮಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇದೇನಿದೆ ಈ ರೀತಿ ಸ್ಟ್ರೈಟ್ ಇರಬೇಕು. ಸ್ಟ್ರೈಟ್ ಇದ್ದಾಗ ನಿಮಗೆ ಈ ಒಂದು ಸ್ಟ್ರೈಟ್ ಏನಿದೆ ಈ ಕಡೆ ಮಡ್ಚ್ಕೋಬೇಕು ಈ ರೀತಿ. ಸೊ ಈ ರೀತಿ ಮಡ್ಚ್ಕೊಂಡಾಗ ನಿಮಗೇನು ಮೂಲೆ ಇದೆ, ಈ ಮೂಲೆ ಸಿಕ್ಕರೆ ಸಾಕು, ನಿಮಗೆ ಪರ್ಫೆಕ್ಟಾಗಿ ಕ್ರಾಸ್ ಪೀಸ್ ಏನಿದೆ ಅದು ಕಟ್ಟಾದರೆ ಮಾತ್ರ ನಿಮಗೆ piping ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ಕ್ರಾಸ್ ಪೀಸ್ ಕಟ್ ಮಾಡ್ಕೊಳ್ಳೋದು ಅಷ್ಟೇ ಮುಖ್ಯ ಆಗಿರುತ್ತೆ. ಸೊ ನೋಡಿ, ನಿಮಗೆ ಏನು ಮೆಥಡ್ ತಿಳಿಸ್ಕೊಟ್ಟೆ ಅದೇ ಮೆಥಡಲ್ಲೇ ನೀವು ಕ್ರಾಸ್ ಪೀಸ್ನ ಈ ರೀತಿ ಮಡ್ಚ್ಕೋಬೇಕು. ಮಡ್ಚ್ಕೊಂಡ್ಬಿಟ್ಟು ನೀವು ಕ್ರಾಸ್ ಪೀಸ್ ಏನಿದೆ ಅದನ್ನು ಕಟ್ಟಿಂಗ್ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಉಲ್ಟಾ. ಸೊ ನೋಡಿ, ಇದನ್ನು ನಾನು ಒಂದು ಸಾಲಿ ಕಟ್ ಮಾಡಿ ಇಟ್ಕೊಂಡ್ರೆ ಸುಮಾರು ಬ್ಲೌಸಿಗೆ ಯೂಸ್ ಆಗುತ್ತೆ ಕ್ರಾಸ್ ಪೀಸು ಕಟ್ ಮಾಡ್ಕೊಳ್ಳೋಕ್ಕೆ. ನೋಡಿ, ಇದು 1 ಇಂಚಿದೆ ಪರ್ಫೆಕ್ಟಾಗಿ. ಸೊ ನೀವೇನಿದೆ ಇದನ್ನು ಇಟ್ಬಿಟ್ಟು ಮಾರ್ಕಿಂಗ್ ಅನ್ನೋದನ್ನು ಮಾಡ್ಕೋಬೇಕು. ಈ ಥರದ್ದು ಒಂದು 5-6 ಪೀಸ್ ಆದರೂ ಬೇಕಾಗುತ್ತೆ. ಅಂದರೆ ನೆಕ್ ಡೀಪು ಜಾಸ್ತಿ ಇದ್ದರೆ ನಿಮಗೆ ಒಂದು 5-6 ಆದರೂ ಬೇಕಾಗುತ್ತೆ. ನೆಕ್ ಡೀಪು ಕಡಿಮೆ ಇದ್ದರೆ ನಿಮಗೆ ಒಂದು 4 ಪೀಸ್ ಆದರೂ ಸಾಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ, ಮಾರ್ಕಿಂಗ್ ಏನು ಮಾಡಿದ್ವಿ ನೀಟಾಗಿ ಇದನ್ನು ಕಟ್ ಮಾಡ್ಕೋಬೇಕು. ಸೊ ಇದೇ ರೀತಿ ನಾನೀಗ ಒಂದು 4-5 ಪೀಸು ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು 4 ಪೀಸು ಕಟ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಡೀಪು ಕಡಿಮೆ ಇದೆ. ಆಮೇಲೆ ಇದು ಏನಿದೆ ಈ ರೀತಿ ಕ್ರಾಸು ಕಟ್ಟಿಂಗ್ ಏನಿದೆ ಇದು ಒಂದೇ ಸೈಡಲ್ಲೇ ಇರಬೇಕು ಡೈರೆಕ್ಷನ್ನು.
ಇದೇ ಡೈರೆಕ್ಷನಲ್ಲಿದ್ದರೆ ನಿಮಗೆ ಹೊಲಿಯೋಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಇದು ಕೂಡ ಸೇಮ್, ಇದು ಯಾವ ಡೈರೆಕ್ಷನಲ್ಲಿದೆಯೋ ಇದನ್ನು ಅದೇ ರೀತಿ ಕಟ್ ಮಾಡ್ಕೋಬೇಕು. ಸೊ ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಆಮೇಲೆ ಕಟ್ ಮಾಡ್ಕೊಳ್ಳೋದು ತಪ್ಪತ್ತೆ. ಸೊ ಇದನ್ನು ಬೇಕಿದ್ರೆ ಸ್ಟಾರ್ಟಿಂಗಲ್ಲ ಹಾಕ್ತಿರಲ್ಲ ಆ ಪೀಸು ಮಾಡ್ಕೋಬೋದು ಇದನ್ನು. ಸೊ ನಾನೀಗ ಈ ಒಂದು ಪೀಸ್ಗಳೇನಿದೆ ಇದನ್ನು ಸೀದಾ ಇಟ್ಕೊತೀನಿ. ಫಸ್ಟು ಸೀದಾ ಇಟ್ಕೊಂಡ್ಬಿಟ್ಟು ಇದೇನಿದೆ ಈ ಸೀದಾ ಸೀದಾ ಇದ್ರ ಮೇಲೆ ಬರಬೇಕು. ಈ ರೀತಿ ಸೀದಾ ಸೀದಾ ಇಟ್ಕೊಂಡ್ರೆ ನಿಮಗೆ ನೋಡಿ ಇಲ್ಲಿ ಏನಿದೆ ಒಂದು ಕಾರ್ನರ್ ನಿಮಗೆ ಸಿಗುತ್ತೆ. ಈ ಕಾರ್ನರಿಂದ ಈ ಕಾರ್ನರಿಗೆ ಹೊಲಿಗೆ ಅನ್ನೋದನ್ನ ಹಾಕಬೇಕು ಫ್ರೆಂಡ್ಸ್. ಸೊ ಬನ್ನಿ ನಿಮಗೆ ಡೀಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಫಸ್ಟು ನಾವು 4 ಪೀಸು ಜಾಯಿಂಟ್ ಮಾಡ್ಕೊಳ್ಳೋಣ. ಅಕಸ್ಮಾತ್ ಶಾರ್ಟೇಜ್ ಬಂದರೆ ಅಳತೆ ಮಾಡಿ ಆಮೇಲೆ ನೀವು ಎಕ್ಸ್ಟ್ರಾ ಪೀಸು ಕಟ್ ಮಾಡಿಕೊಂಡು ಹೊಲ್ಕೋಬೋದು. ನಾನು ಈಗ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ರೀತಿ ಎಲ್ಲದು ಕಟ್ ಮಾಡಿಕೊಂಡು ನೀವು ಜಾಯಿಂಟ್ ಮಾಡ್ಕೊಬೇಕು. ಆಮೇಲೆ ಕ್ರಾಸ್ ಪೀಸ್ ಏನಿದೆ ಈ ರೀತಿ ನಿಮಗೆ ಜಾಯಿಂಟ್ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ನಾನು ಇನ್ನೂ 2 ಮೆಥಡ್ನ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಅದನ್ನು ಕೂಡ ಲಾಸ್ಟ್ ವಿಡಿಯೋದ ನಿಮಗೆ ಐ ಕಾರ್ಡಲ್ಲಿ ಹಾಕಿರ್ತೀನಿ. ಸೊ ಆ ಒಂದು ಪೈಪಿಂಗಿಂದು ಕೂಡ ನೋಡಿ, ಅದರಲ್ಲಿ ಕ್ರಾಸ್ ಪೀಸ್ ಏನಿದೆ ಬೇರೆ ಬೇರೆ ರೀತಿಯಲ್ಲಿ ಜಾಯಿಂಟ್ ಮಾಡೋದು ತಿಳಿಸ್ಕೊಟ್ಟಿದ್ದೀನಿ. ಒಂದು 3 ರೀತಿಯಲ್ಲಿ ಜಾಯಿಂಟ್ ಮಾಡ್ಬೋದು ಈಸಿಯಾಗಿ. ಸೊ ಇದು ಕೂಡ ಈಸಿನೇ. ಈ ಕಾರ್ನರ್ ಏನಿದೆ ಈ ಇಲ್ಲಿಂದ ಇಲ್ಲಿಗೆ ಹೊಲಿಬೇಕಷ್ಟೆ. ಸೊ ನೀವು ಇಡ್ಬೇಕನ್ನೋ ಅಷ್ಟೇ ಸೀದಾ ಸೀದಾ ಇಟ್ಕೊಳ್ಳಿ. ಇದು ಸೀದಾ ಸೀದಾ ಇಟ್ಕೊಂಡು ಹೋದರೆ ಏನು ಪ್ರಾಬ್ಲಮ್ ಆಗೋದಿಲ್ಲ. ಸೊ ನೋಡಿ ಇದೇನಿದೆ ಕಾರ್ನರಿಂದ ಕಾರ್ನರ್ ಹೊಲಿತಾ ಹೋದರೆ ಆಯಿತು. ನನಗೆಲ್ಲ ಪೀಸ್ನು ರೆಡಿ ಮಾಡಿಕೊಂಡು ಆಮೇಲೆ ನಿಮಗೆ ಯಾವ ರೀತಿ ಹೊಲಿಬೇಕು ಅನ್ನೋದು ನೆಕ್ಸ್ಟ್ ಮೆಥಡ್ನ ನಿಮಗೆ ತಿಳಿಸ್ತೀನಿ. ಇದೇನಿದೆ ಇದು ಅಷ್ಟೇ, ಕಟ್ಟಿಂಗ್ ಯಾವಾಗಲೂ ಇದು ಯಾವ ಶೇಪ್ ಇದೆ ಆ ಶೇಪಿಗೆ ಬರಬೇಕು, ಇದು ಯಾವ ಶೇಪಿಗಿದೆ ಆ ಡೈರೆಕ್ಷನ್ಗೆ ಕಟ್ ಮಾಡ್ಕೋಬೇಕು. ಇದೇ ರೀತಿ ಇನ್ನೊಂದು ಪೀಸು ಏನಿದೆ ಅದನ್ನು ನಾವು ಜಾಯಿಂಟ್ ಮಾಡಿಕೊಂಡ್ರೆ ಕ್ರಾಸ್ ಪೀಸು ರೆಡಿ ಆಗುತ್ತೆ. ನೆಕ್ಸ್ಟ್ ನಾವು ಬ್ಲೌಸ್ ಏನಿದೆ ಅವೆಲ್ಲದು ಫಸ್ಟು ಚೆಕ್ ಮಾಡಿ ಇಟ್ಕೊಂಡಿರಬೇಕು. ಆವಾಗ ತಕ್ಷಣ ನಿಮಗೆ ಹೊಲಿಯೋದಕ್ಕೆ ಅನುಕೂಲ ಆಗುತ್ತೆ. ಯಾವಾಗಲೂ piping ಅನ್ನೋದು ಲಾಸ್ಟಿಗೆ ಇಟ್ಕೊಬೇಕು ಫ್ರೆಂಡ್ಸ್, ಅವಾಗ ಕಾನ್ಸಂಟ್ರೇಟ್ ಮಾಡಿ ಹೊಲಿಯೋದಕ್ಕೆ ಅನುಕೂಲ ಆಗುತ್ತೆ. ಸೊ ನೋಡಿ ಇಷ್ಟು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಉದ್ದ ಬಂದಿದೆ. ಈಗ ನಾವು ಚೆಕ್ ಮಾಡ್ಕೋಬೇಕು ಅದು ನೆಕ್ಕಿಗೆ ಕರೆಕ್ಟಾಗಿ ಆಗತ್ತಾ ಇಲ್ವಾ ಅಂತ.
ಈ ಒಂದು ಬ್ಲೌಸ್ ಏನಿದೆ ಫ್ರೆಂಡ್ಸ್, ಇದನ್ನು ನಾವು ಕರೆಕ್ಟಾಗಿ ಚೆಕ್ ಮಾಡ್ಕೋಬೇಕು. ನೋಡಿ ಫ್ರೆಂಡ್ಸ್, ಯಾವಾಗಲೂ ಕಾಜಾ ಪಟ್ಟಿ ಗುಂಡಿ ಪಟ್ಟಿ ಏನಿದೆ ಈ ರೀತಿ ಜೋಡಿಸ್ಕೊಬೇಕು ಮತ್ತು ಸಮ ಇರಬೇಕು. ಮತ್ತು ಈ ಒಂದು ಲೆಂತ್ ಇದೇನಿದೆ ಅಳತೆ ಬ್ಲೌಸ್ ಕೊಟ್ಟಿರ್ತಾರಲ್ವ, ಅಳತೆ ಬ್ಲೌಸ್ ಪ್ರಕಾರ ಇದೆಯೋ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು ನೋಡಿ. ಸೊ ಇದು ಪರ್ಫೆಕ್ಟಾಗಿ ಇದೆ. ಸೊ ಈಗ ನಾವು ಏನು ಮಾಡಬೇಕು ಅಂತಂದರೆ, ಈ ಕ್ರಾಸ್ ಪೀಸ್ ಇದೆಯಲ್ವ, ಇದನ್ನು ನಾವು ಒಂದು ಇಂಚಷ್ಟು ಮುಂದೆ ಬಿಟ್ಬಿಟ್ಟು ನಾವು ಇದನ್ನು ಕಾಜಾ ಪಟ್ಟಿಯಿಂದ ಗುಂಡಿ ಪಟ್ಟಿವರೆಗೂ ಇದನ್ನು ಈ ರೀತಿ ಇಟ್ಕೊತ ಹೋಗ್ಬೇಕು. ಸೊ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಜಾಯಿಂಟ್ ಮಾಡೋದು ಕೂಡ ನಾನು ತಿಳಿಸ್ಕೊಟ್ಟಿದ್ದೀನಿ ಪರ್ಫೆಕ್ಟಾಗಿ ಯಾವ ರೀತಿ ಹೊಲಿಬೇಕು ಅನ್ನೋದು. ಸೊ ನೋಡಿ ಫ್ರೆಂಡ್ಸ್, ಇಷ್ಟು ಶಾರ್ಟೇಜ್ ಆಗ್ತಾಯಿದೆ. ಸೊ ನಾವೀಗ ಇನ್ನೊಂದು ಪೀಸು, ಸಣ್ಣ ಪೀಸನ್ನು ಜಾಯಿಂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ನಾನೀಗ ಎಕ್ಸ್ಟ್ರಾ ಏನಿದೆ ಅದನ್ನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಮಾಡಬೇಕು ಅಂತಂದರೆ, ಸೊ ಆ ಕಡೆ ಈ ಕಡೆ ಎಡ್ಜು ಏನಿದೆ ಸಮವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ ನಂತರ ನಾವಿಲ್ಲಿ ಏನಿದೆ ಇದನ್ನು ಫೋಲ್ಡ್ ಮಾಡ್ಕೊಬೇಕು. ಕಾಲು ಇಂಚ್ ಮಾತ್ರ ಫೋಲ್ಡ್ ಮಾಡ್ಕೊಬೇಕು ಫ್ರೆಂಡ್ಸ್. ನೋಡಿ, ಈ 1 ಇಂಚಲ್ಲಿ ನೀವು ಕಾಲು ಇಂಚು ಮಡಚಿಬಿಟ್ಟು ತುದಿಯಲ್ಲಿ ಹೊಲಿಗೆ ಅನ್ನೋದನ್ನು ಹಾಕ್ತಾ ಹೋಗ್ಬೇಕು. ಆಮೇಲೆ ಫ್ರೆಂಡ್ಸ್, ಇಲ್ಲಿ ನಾನು piping ಮಾಡೋಕ್ಕೆ ಸಿಂಗಲ್ ಫೂಟು ಯೂಸ್ ಮಾಡ್ತಾ ಇಲ್ಲ, ಡಬಲ್ ಫೂಟನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಮ್ಮ ಒಂದು ಮಿಷಿನಿಗೆ ಈ ಫೂಟು ಸೆಟ್ ಆಗಿದೆ. ಆಮೇಲೆ ನಾನೇನು ಯಾವುದೇ ಎಕ್ಸ್ಟ್ರಾ ಸೆಟ್ಟಿಂಗ್ ಏನು ಮಾಡ್ಕೊಂಡಿಲ್ಲ. ಇಲ್ಲಿ ಫೂಟು ನಮ್ಮ ಮಿಷಿನಿಗೆ ಸೆಟ್ ಆಗೋ ಹಾಗೆ ಸಿಕ್ಕಿದೆ. ಬೇರೆ ಫೂಟು ಹಾಕಿ ಹೊಲಿಯಕ್ಕೆ ನೋಡಿದೆ, ಆದರೆ ಅದು ಯಾಕೋ piping ಸರಿಯಾಗಿ ಬರಲಿಲ್ಲ. piping ಸರಿ ಬರದೇ ಇರೋ ಕಾರಣ ನಾನು ಮತ್ತೆ ಹಳೆ ಫೂಟನ್ನೇ ಹಾಕ್ಕೊಂಡಿದ್ದೀನಿ. ಇದಾದರೆ ಪರ್ಫೆಕ್ಟಾಗಿ ಸೆಟ್ಟಾಗಿದೆ ನನಗೆ ಆ ಫೋಟೋ. ಹಾಗಾಗಿ ಈ ಒಂದು ಫೋಟೋನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸಿಂಗಲ್ ಫೋಟೋ ನಮ್ಮ ಮಿಷಿನಿಗೆ ಸೆಟ್ ಆಗ್ತಾಯಿಲ್ಲ. ಇದು ತುಂಬ ಹಳೆ ಮಾಡಲ್ಲು ಮಷಿನ್, ಹಾಗಾಗಿ 86ಅಲ್ಲಿ ತೊಗೊಂಡಿರುವಂಥ ಒಂದು ಮಿಷಿನ್ ಇದು. ಹಾಗಾಗಿ ಅದೇನಿದೆ ಸಿಂಗಲ್ ಫೋಟೋ ಎಲ್ಲ ಈಗ ಹೊಸದಾಗಿ ಏನು ಮ್ಯಾನುಫ್ಯಾಕ್ಚರ್ ಮಾಡಿರ್ತಾರಲ್ಲ ಅಂಥ ಮಿಷಿನ್ಗಳಿಗೆ ಮಾತ್ರ ಅವು ಸೆಟ್ ಆಗೋ ಹಾಗೆ ಮಾಡಿರ್ತಾರೆ ಫ್ರೆಂಡ್ಸ್. ನೋಡಿ, ಇದೇನಿದೆ ಜಾಯಿಂಟು, ಇದು ಸಾಧ್ಯವಾದರೆ ನೀವು ಡಿವೈಡ್ ಮಾಡ್ಕೊಳ್ಳಿ. ಈ ರೀತಿ ಡಿವೈಡ್ ಮಾಡಿಕೊಂಡು ಕಾಲು ಇಂಚ್ ಗ್ಯಾಪಲ್ಲಿ ಹೊಲ್ಕೋಬೇಕು. ಕಾಲು ಇಂಚ್ ಅಂದರೆ ಕಾಲು ಇಂಚು ಹೊಲ್ಕೊಳ್ಳಿ. ಸೊ ನೋಡಿ, ಇದೇನು ಜಾಯಿಂಟ್ ಇದೆ ಇದನ್ನು ಎರಡು ಬಿಡಿಸ್ಕೋಬೇಕು. ಈ ರೀತಿ ಎರಡು ಡಿವೈಡ್ ಮಾಡಿ ಆ ಕಡೆ ಒಂದು ಈ ಕಡೆ ಒಂದು ಲೇಯರ್ನ ಮಾಡಿಬಿಟ್ಟು ಇದನ್ನು ಈ ರೀತಿ ಮಡಚಬೇಕು. ಆವಾಗ ಅಲ್ಲಿ ದಪ್ಪ ಅನ್ನೋದು ಬರಲ್ಲ ಫ್ರೆಂಡ್ಸ್, piping ಹೊಲಿಯೋಕ್ಕೆ ಈಸಿ ಆಗುತ್ತೆ. ಸೊ ಈಗ ನಾನು ಇಷ್ಟು ಫುಲ್ಲು ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಕಾಲು ಇಂಚು ಗ್ಯಾಪಲ್ಲಿ ನಾನು ಈ ರೀತಿ ಹೊಲ್ಕೊಂಡಿದ್ದೀನಿ. ಇದಿಷ್ಟು ಆದಮೇಲೆ ನೆಕ್ಸ್ಟ್ ಮೆಥಡ್ ಏನು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಈ ದಾರಗಳೇನಿದೆ ಅವಾಗಿಂದ ಅವಾಗೆ ಕಟ್ ಮಾಡ್ಕೊಂಬಿಡಿ. ಈ ಕ್ರಾಸ್ ಪೀಸ್ ಏನಿದೆ ಫ್ರೆಂಡ್ಸ್, ಇದು ನೋಡಿ ಮಡ್ಚಿ ಹೊಲ್ದಿರೋದು ಈ ಕಡೆ ಲೆಫ್ಟ್ ಸೈಡ್ ಇರಬೇಕಿದು. ಸೊ ಈಗ ಹೊಲಿಬೇಕಾಗಿರೋದು ಇದು ಖಾಲಿ ಏನಿದೆ ಇದು. ಈಗ ನಾವೇನು ಮಾಡಬೇಕು ಅಂದರೆ ಗುಂಡಿ ಪಟ್ಟಿ ಏನಿದೆ ಇಲ್ಲಿಂದ ನಾವು ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾವು ಒಂದು ಅರ್ಧ ಇಂಚಾದರೂ ಮುಂದೆ ಇಡಬೇಕು. ಅಕಸ್ಮಾತ್ ತುಂಬ ಅಗಲ ಇದೆ ಅಂತ ಅನ್ನಿಸ್ತಾ ಇದ್ರೆ ನೀವು ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇಲ್ಲಿ ನಾನಿಲ್ಲಿ ಒಂದು ಅರ್ಧ ಇಂಚು ಮುಂದೆ ಬಿಡ್ತೀನಿ ಎಕ್ಸ್ಟ್ರಾ ಮಡ್ಚುಲಿ ಅದಕ್ಕೆ ಅಂತ. ಫಸ್ಟೇ ಮಡ್ಚಬಾರ್ದು ಯಾವಾಗಲೂ, ಆಮೇಲೆ ಅದನ್ನು ಮಡ್ಚ್ಕೊಳ್ಳೋಣ. ಸೊ ಈಗ ಇಲ್ಲಿ ಏನಿದೆ ಇದು ಕಾಲು ಇಂಚು ಗ್ಯಾಪಲ್ಲೇ ಹೊಲಿಬೇಕು ನೀವು. ಹೊಸಬ್ರಿಗೆ ಹೊಲಿಯೋದಕ್ಕೆ ಗೊತ್ತಾಗಲ್ಲ. ಒಂದು ಕಾಲು ಇಂಚು ಅಂದರೆ ಅರ್ಧ ಇಂಚಿಗೆ ಹೋಗ್ಬೋದು, ಮತ್ತು ಒಂದು ಪಾಯಿಂಟಿಗೂ ಹೋಗ್ಬೋದು. ಹಾಗಾಗಿ ಒಂದು ಮೆಥಡ್ ಹೇಳ್ಕೊಡ್ತಾ ಇದ್ದೀನಿ. ಆ ಒಂದು ಮೆಥಡ್ ತಿಳ್ಕೊಂಡ್ರೆ ಕಾಲು ಇಂಚು ಅನ್ನೋದು ಮ್ಯಾಜಿಕ್ಕಾಗಿ ನೀಟಾಗಿ ಬರುತ್ತೆ ನೋಡಿ. ಸೊ ಇದು ಏನಿದೆ ನೋಡಿ, ಈ ಫೂಟ್ ಎಡ್ಜು, ಈ ಫೂಟ್ ಎಡ್ಜು ಏನಿದೆ ಇಲ್ಲಿ, ಈ ಎಡ್ಜು ಮತ್ತು ಈ ಎಡ್ಜು, ಈ ಬಟ್ಟೆ ಎಡ್ಜು ಎಲ್ಲದಕ್ಕೂ ಮೂರು ಕೂಡ ಕರೆಕ್ಟಾಗಿ ಬರ್ತಾ ಹೋಗ್ಬೇಕು, ಅದು ಸಮವಾಗಿ ಬರ್ತಾ ಹೋಗ್ಬೇಕು. ನೋಡಿ ಈ ರೀತಿ ಹೊಲಿಬೇಕಾಗತ್ತೆ. ಸೊ ಕಾಲು ಇಂಚು ಗ್ಯಾಪ್ ಅನ್ನೋದು ಎಲ್ಲೂ ಕೂಡ ಮಿಸ್ ಆಗಲ್ಲ, ಆ ರೀತಿ ಪರ್ಫೆಕ್ಟಾಗಿ ಬರುತ್ತೆ. ಸೊ ಇದೇ ರೀತಿ ಕೊನೆಯವರೆಗೂ ಹೊಲಿಬೇಕು ಫ್ರೆಂಡ್ಸ್ ಅಷ್ಟೇ. ಕಾಲು ಇಂಚು ಗ್ಯಾಪ್ ಅನ್ನೋದು ತುಂಬ ಈಸಿಯಾಗಿ ಹೊಲಿಬೋದು. ನಿಮಗೆ ಕಣ್ಣಲ್ಲಿ ಹೊಲಿಯೋದು ಕಷ್ಟ ಆಗ್ತಾ ಇದೆ ಅಂದರೆ ಈ ಒಂದು ಮೆಥಡ್ನ ಫಾಲೋ ಮಾಡಿ. ಹೊಸಬರು ಏನಿದ್ದೀರಾ ಈ ಒಂದು ಮೆಥಡ್ನ ಫಾಲೋ ಮಾಡಿ ನೋಡಿ, ನಿಮಗೆ ಈಸಿ ಅನಿಸುತ್ತೆ. ಆಮೇಲೆ ಏನು ಜೋಡಿಸ್ಕೊತೀರಲ್ಲ ಬಟ್ಟೆ, ಅದು ಕರೆಕ್ಟಾಗಿ ತುದಿಯಾಗಿ ಇದ್ದರೆ ಸಾಕು. ಒಂದು ಫೂಟ್ ಎಡ್ಜ್ ಏನಿದೆ ಅದನ್ನು ಕರೆಕ್ಟಾಗಿ ನೀವು ಫಾಲೋ ಮಾಡಿ ಅಷ್ಟೆ. ಆಮೇಲೆ ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ಫ್ರೆಂಡ್ಸ್ ಬೋಟ್ ನೆಕ್ ಡಿಸೈನ್ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಯಾವ ಬೇರೆ ಬೇರೆ ರೀತಿ ಡಿಸೈನ್ ಎಲ್ಲ ಕಟಿಂಗ್ ಮಾಡಿ ಹೊಲ್ದಿದ್ದೀನಿ. ಆಮೇಲೆ ಬ್ಲೌಸು ಪ್ರಾಬ್ಲಮ್ಸ್ ಏನಿದೆ, ಬ್ಯಾಕ್ ಸೈಡು ಉಬ್ಬೋದು ಮತ್ತು ರಿಂಕಲ್ಸ್ ಬರೋದು ಈ ರೀತಿ ಆಗ್ತಾಯಿದ್ರೆ ಅದಕ್ಕೂ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಯಾರಾದರೂ ಈ ವಿಡಿಯೋ ನೋಡ್ತಾ ಇದ್ದೋ ಆ ವಿಡಿಯೋ ನೋಡಿಲ್ಲ ಅಂತಂದರೆ ಖಂಡಿತ ಒಂದ್ಸಲಿ ನೋಡಿ. ಸೊ ನೋಡಿ ಫ್ರೆಂಡ್ಸ್, ಇದೇ ರೀತಿ ನಾನು ಕೊನೆವರೆಗೂ ಹೊಲ್ದುಬಿಟ್ಟು ನಿಮಗೆ ತೋರಿಸ್ತೀನಿ.
ಸೊ ಇದು ಬಟ್ಟೆ ಎಕ್ಸ್ಟ್ರಾ ಏನಾದರೂ ಇದ್ದರೆ ಇದನ್ನು ಇಲ್ಲೂ ಒಂದು ಅರ್ಧ ಇಂಚು ಗ್ಯಾಪ್ ಬಿಟ್ಟು ಕಟ್ ಮಾಡ್ಕೊಳ್ಳಿ. ಸೊ ಈಗ ಇಲ್ಲಿ ಥ್ರೆಡ್ಡು ಏನು ಎಕ್ಸ್ಟ್ರಾ ಬಂದಿರುತ್ತಲ್ವ ಮೇನ್ ಕ್ಲಾತಿಂದ, ಅದನ್ನು ನೀಟಾಗಿ ಫುಲ್ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ನಾನು ನಿಮಗೆ ಕಟ್ ಮಾಡಿ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಯಾವಾಗಲೂ ಕತ್ರಿ ಕೈಯಲ್ಲಿದ್ದಾಗ ಆದಷ್ಟು ಹುಷಾರಾಗಿ ಬಳಸಬೇಕು. ಯಾಕಂದರೆ ಒಂದ್ಸಲಿ ಬಟ್ಟೆಗೆ ಕತ್ರಿ ಬಿತ್ತು ಅಂದರೆ ಮತ್ತೆ ಅದು ಸರಿ ಮಾಡೋದು ಕಷ್ಟ. ಹಾಗಾಗಿ ಕತ್ರಿ ಬಳಸ್ಬೇಕಾದ್ರೆ ಅದು ಶಾರ್ಪಾಗಿರೋ ಕತ್ರಿ ಅಂತ ಬಳಸ್ಬೇಕಾರಂತೆ ತುಂಬ ಹುಷಾರಾಗಿರ್ಬೇಕು ಹೊಸಬ್ರು. ಆದಷ್ಟು ನಿಧಾನವಾಗಿ ಕಟ್ ಮಾಡಿ, ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ. ನೋಡಿ ಫ್ರೆಂಡ್ಸ್, ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲೂ ಕೂಡ ಥ್ರೆಡ್ ಇರಬಾರ್ದು. ಇಲ್ಲೂ ಕೂಡ ಈ ಥ್ರೆಡ್ಗಳೇನಿದೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡ್ರೆ ಫಿನಿಶಿಂಗು ನಿಮಗೆ ನೀಟಾಗಿ ಬರುತ್ತೆ. ಸೊ ನೆಕ್ಸ್ಟು ನಿಮಗೇನು ತಿಳಿಸ್ಕೊಡ್ತಾ ಇದ್ದೀನಿ, ಈ ಒಂದು ಇದೇ ಮೇಯ್ನ್ ಟ್ರಿಕ್ಸು. ಈ ಒಂದು ಟ್ರಿಕ್ಸ್ ಫಾಲೋ ಮಾಡಿಬಿಟ್ರೆ ನೀವು piping ಅನ್ನೋದು ನೀಟಾಗಿ ಚೆನ್ನಾಗಿ ಬರುತ್ತೆ. ಅದ್ರ ಬಗ್ಗೆ ಈಗ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ಸೊ ಇದು ಏನಿದೆ ಇಲ್ಲಿ, ಇದು ಕಾಲು ಇಂಚು ಬಟ್ಟೆ ಏನು ಬಂದಿದೆ ಅಲ್ವಾ, ಎಲ್ಲ ಕಡೆನೂ ಕಾಲು ಇಂಚು ಗ್ಯಾಪಲ್ಲೇ ಈ ಒಂದು ಬಟ್ಟೆ ಬಂದಿರುತ್ತೆ. ಸೊ ನೋಡಿ, ಇದು ಮೇನ್ ಕ್ಲಾತು, ಇದ್ರ ಮೇಲೆ ಇದು ಕ್ರಾಸ್ ಪೀಸ್ ಇಟ್ಟು ಹೊಲ್ದಿದ್ದೀವಿ ನಾವು. ಸೊ ಇಷ್ಟು ಬಟ್ಟೆ ಉಳಿಯುತ್ತೆ ನಮಗೆ ಮಡಚಿ ಹೊಲಿಯೋಕ್ಕೆ. ಸೊ ಇದು ಒಂದು ನಮಗೆ ಮೇನ್ ಬೇಸು, ಪೈಪಿಂಗಿಗೆ ಮೇನ್ ಬೇಕಾಗಿರೋದೆ ಈ ಒಂದು ಕಾಲಿಂಚು ಬೇಸು. ಸೊ ಇದನ್ನು ನಾವು ಯಾವಾಗಲೂ ಈ ಒಂದು ಇದನ್ನು ಮಡಚಿ ಹೊಲಿಬೇಕಾದ್ರೆ, ಈ ಫೋಲ್ಡಿಂಗ್ ಆಗ್ಬೇಕಾದ್ರೆ ಇದು ಜೊತೆಗೆ ಫೋಲ್ಡಿಂಗ್ ಆಗಬೇಕು ಈ ರೀತಿ. ಸೊ ಅವಾಗ ಮಾತ್ರ ನಿಮಗೆ ಥಿಕ್ನೆಸ್ ಸಿಗುತ್ತೆ, ಇಲ್ಲ ಅಂದರೆ ಅದು ಥಿಕ್ನೆಸ್ ಸಿಗಲ್ಲ. ನೋಡಿ, ಈ ರೀತಿ ಮಡಚಿ ನಿಮಗೆ ಎಷ್ಟು ಸೈಜ್ ಬೇಕೋ ಆ ಸೈಜಿಗೆ piping ಅನ್ನೋದನ್ನು ಮಡ್ಚ್ಕೋಬೇಕು. ನಿಮಗೆ ದಪ್ಪ ಕಾಣಬೇಕು piping ಅಂದರೆ ಈ ರೀತಿ ಮಡ್ಚ್ಕೊಳ್ಳಿ. ಇಲ್ಲ ನಮಗೆ ತೆಳ್ಳಂದೆ ಬೇಕು ಅಂತಂದರೆ ಥ್ರೆಡ್ piping ಎಲ್ಲ ಬರುತ್ತೆ ನೋಡಿ, ಅಷ್ಟು ತೆಳುವಾಗಿ ಬೇಕು ಅಂದರೆ ಈ ರೀತಿ ಮಡ್ಚ್ಕೋಬೇಕು. ಸೊ ಎಲ್ಲದಕ್ಕೂ ಮೇನ್ ಬೇಸು ಇದೆ. ಈ ಕೊನೆಯವರೆಗೂ ನೀವು ಈ ಬೇಸನ್ನ ಜಾರದೇ ಇರೋ ರೀತಿ ನೋಡ್ಕೊಬೇಕು. ಅಕಸ್ಮಾತು ಇದು ಜಾರ್ಕೊಂಡು ಇದು ಮಾತ್ರ ನೀವು ಮಡ್ಚಿ ಹೊಲಿದ್ರಿ ಅಂತ ಅಂದರೆ, ಸೊ ಇದು ಏನಾಗುತ್ತೆ, ಇಲ್ಲಿ ಥಿಕ್ನೆಸ್ ಇರಲ್ಲ, ಇಲ್ಲಿ ಟೊಳ್ಳು ಟೊಳ್ಳು ಇರುತ್ತೆ. ಆಮೇಲೆ ಇದು ನೀಟ್ನೆಸ್ ಬರಲ್ಲ, ಸುಕ್ ಸುಕ್ ಬರುತ್ತೆ. ಹಾಗಾಗಿ ನಿಮಗೆ ಹೇಳ್ತಾ ಇರೋದು ಮೇಯ್ನ್ ಟ್ರಿಕ್ಸು ಇದು. ಈ ಒಂದು ಬೇಸನ್ನು ನೀವು ಜೊತೆಗೆ ಮಡ್ಚ್ಕೊತ ಹೊಲಿದ್ರೆ ನಿಮಗೆ piping ಅನ್ನೋದು ನೀಟಾಗಿ ಬರುತ್ತೆ. ಸೊ ಈಗ ನಾನು ಏನು ಹೇಳಿದ್ನೋ ಅದನ್ನು ಫಾಲೋ ಮಾಡಿ ನೋಡಿ. ಇದು ಎರಡು ಕೂಡ ಒಂದೇ ಡೈರೆಕ್ಷನಲ್ಲೇ ಇರಬೇಕು. ಇದು ಎರಡು, ಈ ಕೆಳಗಡೆದು ಮತ್ತು ಮೇಲೆ ಏನಿದೆ ಬಟ್ಟೆ ಎರಡು ಕೂಡ ಒಂದೇ ಡೈರೆಕ್ಷನಲ್ಲಿ ಇರಬೇಕು. ಸೊ ಇದನ್ನ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ ಇಲ್ಲಿ ತುದಿಯಲ್ಲಿ. ಸೊ ಇದನ್ನು ಎಕ್ಸ್ಟ್ರಾ ಜಾಸ್ತಿ ಅನ್ನಿಸ್ತಾ ಇದ್ರೆ ನೀವು ಸ್ವಲ್ಪ ಕಟ್ ಮಾಡ್ಕೊಬೇಕು. ಇದನ್ನು ಈ ರೀತಿ ಫೋಲ್ಡ್ ಮಾಡಿ. ಸೊ ಇದು ಸಮವಾಗಿರ್ಬೇಕು, ಫೋಲ್ಡ್ ಮಾಡಿದಾಗ ಸಮ ಇರಬೇಕು. ಆಮೇಲೆ ಇದೇನಿದೆ ನಿಮಗೆ ಎಷ್ಟು ತಿನ್ನಬೇಕು piping ಅನ್ನೋದನ್ನು ನೋಡಿ, ಈ ರೀತಿ ಮಡ್ಚ್ಕೋಬೇಕು. ಈ ರೀತಿ ಡಿಸೈಡ್ ಆದಮೇಲೆ ಕೊನೆವರೆಗೂ ನೀವು ಇದೇ ಸೈಜಲ್ಲೇ ಮಡ್ಚಬೇಕು ಫ್ರೆಂಡ್ಸ್. ಅದನ್ನ ನೆನ್ಪಿಟ್ಕೊಳ್ಳಿ ಯಾವಾಗಲೂ. ಯಾವ ಸೈಜಿಗೆ ಮಡ್ಚಿದ್ರೋ ಅದೇ ಸೈಜ್ ಬಂದಮೇಲೆ ನೀವು ಇಲ್ಲಿ ಸ್ಟಿಚಿಂಗ್ ಅನ್ನೋದು ಹಾಕಬೇಕು. ಆಮೇಲೆ ಸ್ಟಿಚಿಂಗ್ ಏನಿದೆ ಈ ಒಂದು ಗ್ಯಾಪಲ್ಲೇ ನೀವು ಹಾಕಬೇಕು. ಇದೇನು ಜಾಯಿಂಟ್ ಆಗಿದೆ piping ಮತ್ತು ಇದು ಕ್ರಾಸ್ ಪೀಸು ಮತ್ತು ಮೇನ್ ಬಟ್ಟೆ ಏನು ಜಾಯಿಂಟ್ ಆಗಿದೆ ಅಲ್ವಾ ಇಲ್ಲಿ, ಸೊ ಇಲ್ಲೇ ಹೊಲಿಗೆ ಅನ್ನೋದು ಬರಬೇಕು. ಅದಕ್ಕೆ ಇದೇ ಕಲರ್ ಸೇಮ್ ಕಲರೇ ಥ್ರೆಡ್ಡನ್ನು ನೀವು ಯೂಸ್ ಮಾಡಬೇಕು ಹೊಲಿಗೆ ಹಾಕೋಕ್ಕೆ. ಸೊ ನಾನೀಗ ಈ ಒಂದು ತಿನ್ ಏನಿದೆ ತಿನ್ ಸೈಜು ಈ ಸೈಜಿಗೆ ಹೊಲಿತಾ ಹೋಗ್ತೀನಿ. ನೋಡಿ, ನಾನು ಡಬಲ್ ಫೋಟೋನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಈ ಬಟ್ಟೆ ಏನಿದೆ ಇದು ರೇಷ್ಮೆ ಥರ ಇದೆ. ಈಗೆಲ್ಲ ಕಡಿಮೆ ರೇಟಿಗೆ ಸಿಗುವಂಥದ್ದು ಇವೆಲ್ಲ 600-700 ರೂಪಾಯಿದು. ಸೊ ಈ ಒಂದು ಬಟ್ಟೆಯಲ್ಲಿ ನೀವು ಹೊಲಿದ್ರೆ ನೀಟಾಗೆ ಬರುತ್ತೆ. ಇದು ಒಂಥರ ಚೆನ್ನಾಗಿದೆ ಬಟ್ಟೆ, ಇದು ಸಾಫ್ಟಾಗಿ. ನೋಡಿ, ಇದೇನಿದೆ ಎರಡು ಒಂದೇ ಡೈರೆಕ್ಷನ್ ಇರಬೇಕು. ಎರಡು ಒಂದೇ ಡೈರೆಕ್ಷನ್ ಇಟ್ಕೊಂಡು ನೀವು ಇದು ಕೂಡ ಫೋಲ್ಡ್ ಆಗಿದೆಯಾ ಅನ್ನೋ ರೀತಿ ನೋಡ್ಕೋಬೇಕು. ಫೋಲ್ಡ್ ಆಗಿದೆ ಅಂತ ಕನ್ಫರ್ಮ್ ಆದಮೇಲೆ ನಿಮಗೆ ಥಿಕ್ನೆಸ್ ಇದೆ ಅಂತ ಗೊತ್ತಾದ್ಮೇಲೆ ನೀವು ಹೊಲಿಗೆ ಅನ್ನೋದನ್ನ ಈ ಒಂದು ಗ್ಯಾಪ್ ಏನಿದೆ ಅಲ್ಲಿ ಹಾಕಿ. ಸ್ಟಾರ್ಟಿಂಗ್ ದಪ್ಪ ಇರುತ್ತೆ, ಕೆಲವರಿಗೆ ಅಲ್ಲಿ ಗಂಟು ಹೊಲಿಗೆ ಹಾಕಕ್ಕೆ ಬರಲಿಲ್ಲ ಅಂದರೆ ನೀವು ಆಮೇಲೆ ಎಮ್ಮಿಂಗಲ್ಲಿ ಮಾಡ್ಕೋಬೋದು. ಆಮೇಲೆ ನಾವು ಹೊಲಿಗೆ ಹಾಕ್ಬೇಕಾದ್ರೆ ಯಾವಾಗಲೂ ಸೂಜಿನ ನೋಡಬೇಕು. ಸೂಜಿ ಎಲ್ಲಿ ಹೊಲಿಗೆ ಬೀಳ್ತಾ ಇದೆಯೋ ಇಲ್ವೋ ಕರೆಕ್ಟಾಗಿ ನೋಡಿಕೊಂಡೆ ನೀವು ಹೊಲಿತಾ ಹೋಗ್ಬೇಕು. ಫಸ್ಟು piping ನೀಟಾಗಿ ಮಡ್ಚ್ಕೊಬೇಕು. ಎರಡನೇದು ಸೂಜಿ ಕರೆಕ್ಟಾಗಿ ಈ ಒಂದು ಏನಿದೆ ಇಲ್ಲೇ ಬೀಳ್ತಾ ಇದೆಯಾ ಕರೆಕ್ಟಾಗಿ ಜಾಯಿಂಟ್ ಆಗಿರೋ ಕಡೆ ಅನ್ನೋದನ್ನ ನೋಡಬೇಕು. ನಿಧಾನಕ್ಕೆ ಎರಡೆರಡು ಇಂಚು ಮಡ್ಚ್ಕೊಂಡು ನೀವು ಹೊಲಿತಾ ಹೋಗಿ.
ನೋಡಿ. ಸೊ ಇಲ್ಲಿ ಹೊಲಿಗೆ ಏನಿದೆ ಇದು ಈಚೆ ಬಂದರೆ ನೀವು ಇದನ್ನು ತೆಗೆದ್ಬಿಟ್ಟು ಮತ್ತೆ ಇಲ್ಲಿಂದ ಸ್ಟಾರ್ಟಿಂಗಿಂದ ಹೊಲಿಬೇಕು. ನೋಡಿ, ಇದು ಹೊಲಿಗೆ ಅನ್ನೋದು ಇಲ್ಲಿ ಬರಬಾರ್ದು. ಸೊ ಈ ರೀತಿ ಬಂದಾಗ ನೀವು ಇಲ್ಲೇ ಓಪನ್ ಮಾಡಿಕೊಂಡು ತೆಗಿಯೋದು ಒಳ್ಳೆಯದು ಫ್ರೆಂಡ್ಸ್. ಸೊ ನಾನೀಗ ಅದನ್ನು ಬಿಚ್ಕೊಂಡ್ಬಿಡ್ತೀನಿ. ಸೊ ನಾನೀಗ ಇಲ್ಲಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಹೊಲ್ಕೊಂಡಿದ್ದೀನಿ, ಆಮೇಲೆ ನಿಮಗೆ ತೋರಿಸ್ತೀನಿ. ಸೊ ಈಗ ಇದೇನಿದೆ ಮೇಯ್ನ್ ಇದೆ, ಇದು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಹೊಲಿಗೆ ಅನ್ನೋದು ಪರ್ಫೆಕ್ಟಾಗಿ ಬೀಳ್ತಾ ಹೋಗ್ಬೇಕಲ್ಲಿ. ಆ ರೀತಿ ನೀವು ಹೊಲಿತಾ ಹೋಗ್ಬೇಕು. ಪೆಟಲ್ ನಿಧಾನಕ್ಕೆ ಮಾಡಿ ಫ್ರೆಂಡ್ಸ್, ಆದಷ್ಟು piping ಮಾಡ್ಬೇಕಾದ್ರೆ ನಿಧಾನಕ್ಕೆ ಪೆಟಲ್ ಮಾಡಬೇಕು. ಸೊ ನೀವೇನಾದರೂ ಮೋಟ್ರಲ್ಲಿ ಹೊಲಿತಾ ಇದ್ದೀರಾ ಅಂದರೆ ಅದು ಕೂಡ ಒಂದೊಂದು ಇಂಚಿಗೆ ಹೊಲಿಗೆ ಬೀಳೋ ರೀತಿ ನೋಡ್ಕೊಳ್ಳಿ. ಒಂದು ಇಂಚು ಫೋಲ್ಡ್ ಮಾಡಿಕೊಂಡು ನೀವು ಒಂದೊಂದು ಇಂಚಿಗೆ ಹೊಲಿತಾ ಹೊಲಿತಾ ಹೋಗ್ಬೇಕು. ನಾನು ಹೇಳಿರೋ ಒಂದು ಟಿಪ್ಸು ಟ್ರಿಕ್ಸ್ ಎರಡು ಫಾಲೋ ಮಾಡಿ ನೋಡಿ. ನೀವು ನಿಮಗೇನಾದರೂ ಕರೆಕ್ಟಾಗಿ piping ಬಂತು ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಅಕಸ್ಮಾತ್ ದಾರ ಏನಾದರೂ ಕಟ್ಟಾಯಿತು ಮಧ್ಯದಲ್ಲಿ ಅಂತ ಅಂದರೆ ನೀವೇನು ಹೊಲಿಗೆ ಲಾಸ್ಟ್ ಬಿದ್ದಿರುತ್ತಲ್ಲ ಅದ್ರ ಮೇಲೆ ಒಂದು ಕಾಲು ಇಂಚು ಹಿಂದೆ ಇಟ್ಕೊಂಡು ಹೊಲೀರಿ, ಕಂಟಿನ್ಯೂಟಿ ಇರುತ್ತೆ. ಇದೇ ಮೆಥಡ್ನ ನೀವು ಕೊನೆಯವರೆಗೂ ಫಾಲೋ ಮಾಡಬೇಕು. ಪರ್ಫೆಕ್ಟಾಗಿ ಸೈಜ್ ಇದೆಯಾ ನೋಡ್ಕೊಳ್ಳಿ. ಆಮೇಲೆ ಹೊಲಿಗೆ ಅನ್ನೋದು ಇದ್ರ ಪಕ್ಕದಲ್ಲಿ ಬೀಳೋ ರೀತಿ ನೋಡ್ಕೊಳ್ಳಿ. ಸೊ ನೀವು ಬಿಗ್ನರ್ಸ್ ಏನು ಇದ್ದೀರಾ ಅವರು ಪ್ರಾಕ್ಟೀಸ್ ಮಾಡೋದಾದರೆ ಕ್ಯೂನಿ ಬಟ್ಟೆದೇನಿದೆ ಅದನ್ನು ನೀಟಾಗಿ ರೌಂಡಾಗಿ ಕಟ್ ಮಾಡಿಕೊಂಡು ಹೊಲೀರಿ. ಇಲ್ಲ ಅಂದರೆ ಈ ಥರ ರೇಷ್ಮೆ ಸೀರೆ ಟೈಪ್ ಇರುತ್ತಲ್ವ, ಅದನ್ನು ಕಟ್ ಮಾಡ್ಕೊಳ್ಳಿ. ಕ್ರಾಸ್ ಪೀಸ್ ಕಟ್ ಮಾಡಿಕೊಂಡು ಇದು ಕ್ಯೂನಿ ಬಟ್ಟೆಗೆ ಇಟ್ಟು ಹೊಲ್ದು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಇದು. ಈ ಬಟ್ಟೆ ಏನಿದೆ ಸಾಫ್ಟ್ ಇದೆ ತುಂಬ. ಕ್ಯೂನಿ ಬಟ್ಟೆ ಆದರೆ ಸ್ವಲ್ಪ ದಪ್ಪನೇ ಬರುತ್ತೆ. ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡೋದಾದರೆ ವೇಸ್ಟು ಈ ಥರದ್ದು ಏನಾದರೂ ಇದ್ದರೆ ಇಸ್ಕೊಂಡು ಹೊಲೀರಿ. ಅವಾಗ ನಿಮಗೆ ಪ್ರಾಕ್ಟೀಸಲ್ಲಿ ಕರೆಕ್ಟಾಗಿ ಬಂತು ಅಂದರೆ ನಿಮ್ಗೆ ಕಾನ್ಫಿಡೆನ್ಸ್ ಬರುತ್ತೆ ಹೊಲಿಬೋದು ಅಂತ.
ಆಮೇಲೆ ನೆಕ್ ಡಿಸೈನು ಬೇರೆ ಬೇರೆ ರೀತಿ ನೆಕ್ಕು ಕಟ್ ಮಾಡಿ ಹೊಲಿತಾರಲ್ವ, ಅದಕ್ಕೂ ಕೂಡ piping ಮಾಡೋದು ಈಸಿ ಮೆಥಡಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ರೀತಿ ಕಾರ್ನರ್ ಬಂದಾಗ ಮತ್ತು ಬೇರೆ ಬೇರೆ ಶೇಪ್ ಇದ್ದಾಗ ಯಾವ ರೀತಿ ಹೊಲಿಬೇಕು ಅನ್ನೋದು ತಿಳಿಸ್ಕೊಟ್ಟಿದ್ದೀನಿ. ಸೊ ಅದನ್ನು ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ, ಇಷ್ಟಪಡೋರು ನೋಡ್ಬೋದು. ಯಾರೋ ಒಬ್ಬರು ಕಾಮೆಂಟ್ ಮಾಡಿದರು, ಆದಷ್ಟು ಬೋರ್ ಹೊಡಿಸ್ಬೇಡಿ, ಬೇಗ ಬೇಗ ಹೇಳ್ಕೊಡಿ ಅಂತ. ಸೊ ಈ ರೀತಿ ನಿಧಾನವಾಗಿ ಹೇಳ್ಕೊಟ್ರೆ ತಾನೇ ನಿಮಗೆ ಅರ್ಥ ಆಗೋದು. ಸೊ ಇಲ್ಲ ಅಂತಂದರೆ ಹೇಗೆ ಅರ್ಥ ಆಗುತ್ತೆ ಹೇಳಿ ನೋಡೋಣ. ಫುಲ್ ಡೀಟೇಲ್ ಆಗಿ ಬಿಡಿಸಿ ಬಿಡಿಸಿ ಹೇಳಿದರೆ ನಿಮಗೆ ಅರ್ಥ ಆಗುತ್ತೆ. ಸುಮ್ಮನೆ ಫಾಸ್ಟಾಗಿ ಹೇಳಿ ಫಾಸ್ಟಾಗಿ ಹೊಲಿದು ತೋರಿಸ್ಬಿಟ್ರೆ ಅರ್ಥ ಅನ್ನೋದು ಆಗೋದಿಲ್ಲ. ಹಾಗಾಗಿ ನಾನು ಆದಷ್ಟು ಅರ್ಥ ಮಾಡ್ಸೋಕ್ಕೆ ಯಾಕೆ ಪ್ರಯತ್ನ ಪಡ್ತೀನಿ ಅಂದರೆ, ನಾನು ಕೂಡ ಬಿಗಿನರ್ಸ್ ಆಗಿದ್ದಾಗ ತುಂಬ ಇದು ಫೇಸ್ ಮಾಡಿದ್ದೀನಿ ಈ ಪ್ರಾಬ್ಲಮ್ನ. ಹಾಗಾಗಿ ನಾನು ಫುಲ್ಲು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡೋದು. ಇಲ್ಲ ಅಂತಂದರೆ ಹಂಗೆ ಒಂದೇ ಹೊಲಿಗೆ ಹಾಕಂತ ಹೋಗ್ಬಿಟ್ಟು ಫಾಸ್ಟಾಗಿ ವೀಡಿಯೋ ಓಡಿಸಿ ವಾಯ್ಸ್ ಓವರ್ ಮಾಡಿ ನಿಮಗೆ ತೋರಿಸ್ಬೋದು. ಆ ರೀತಿ ಮಾಡಿದರೆ ಯಾರಿಗೂ ಕೂಡ ಅರ್ಥ ಆಗೋದಿಲ್ಲ. ಯಾರಿಗಾದ್ರೂ ನನ್ನ ವಿಡಿಯೋ ಬೋರ್ ಅಂತ ಅನ್ನಿಸ್ತಾ ಇದ್ರೆ ಈ ಸೆಟ್ಟಿಂಗ್ಸಲ್ಲಿ 0.1 ಸ್ಪೀಡ್ ಅಂತ ಇರುತ್ತೆ ಫ್ರೆಂಡ್ಸ್, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೋಡಿ. ಅಕಸ್ಮಾತ್ ನಾನು ಮಾತಾಡ್ತಾ ಇರೋದು ತುಂಬ ಸ್ಪೀಡಾಗಿ ಅದ್ರಲ್ಲಿ ಬರ್ತಾ ಇದೆ ಅನ್ಸಿದ್ರೆ ನೀವು ಇದೇ ಈ ಸ್ಪೀಡಲ್ಲೇ ನೋಡಬೇಕಾಗತ್ತೆ, ಇಲ್ಲಾಂದರೆ ಅದು ಮಾತಾಡೋದು ಕ್ಲಿಯರಾಗಿ ಅರ್ಥ ಆಗಲ್ಲ. ಸೊ ಇದು ಶೋಲ್ಡರ್ ಏನಿದೆ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ದಪ್ಪ ಬಂದಾಗ ನೀವು ಈ ಫೂಟ್ ಏನಿದೆ ಅದೊಂಚೂರು ಹೌದಾ ಇಲ್ಲ ಅನ್ನೋ ರೀತಿ ಎಳಿಬೇಕು, ಇಲ್ಲ ಹಿಂದ್ಗಡೆ ಬಟ್ಟೆನ ಚೂರು ಎಳಿಬೇಕು. ಸೊ ಫಸ್ಟು ಯಾವ ಸೈಜು ಮಡ್ಚಿರ್ತೀರೋ ಅದೇ ಸೈಜಿಗೆ ಕನ್ಫರ್ಮ್ ಮಾಡ್ಕೊಳ್ಳೋದು, ಫೋಲ್ಡ್ ಆಗಿದೆಯೋ ಇಲ್ಲ ಕನ್ಫರ್ಮ್ ಆದಮೇಲೆ ಹೊಲಿಗೆ ಅನ್ನೋದನ್ನು ಹೊಡಿತಾ ಹೋಗ್ಬೇಕು.
ಇದು ಯಾವುದೇ ಕಾರಣಕ್ಕೂ ಜಾರಬಾರ್ದು, ಜಾರದೇ ಇರೋ ರೀತಿ ಹೊಲಿಬೇಕು ಆದಷ್ಟು. ಸೊ ನಿಮಗೆ ದಪ್ಪ ಬರ್ತಾ ಇದೆ ಅನ್ಸಿದ್ರೆ ಇದನ್ನ ಒಂಚೂರಿಗೆ ತಳ್ಳಬೇಕು. ಈ ಕೆಳಗಡೆ ಇದೇನಿದೆ ಈ ರೀತಿ ತಳ್ಳಿದ್ರೆ ನಿಮಗೆ ಅದೇ ಸೈಜು ಸಿಗುತ್ತೆ. ಸೊ ಈಗ ನೋಡಿ, ಇಲ್ಲಿವರೆಗೂ ನಾನು ಫಸ್ಟ್ ಹೊಲ್ಕೊಂಡ್ಬಿಟ್ಟು ಆಮೇಲೆ ಎಡ್ಜು ಸ್ಟಾರ್ಟಿಂಗ್ ಏನು ಮಡ್ಚಿ ಹೊಲ್ದಿದ್ರಲ್ಲ ಅದೇ ಮೆಥಡಲ್ಲೇ ಮಡ್ಚಿ ಹೊಲ್ದ್ಬಿಟ್ಟು ಗಂಟು ಹೊಲಿಗೆ ಹಾಕಬೇಕು. ಸೊ ನೋಡಿ, ಇದೇನಿದೆ ಎಕ್ಸ್ಟ್ರಾ ಬಟ್ಟೆ ಅಕಸ್ಮಾತ್ ಜಾಸ್ತಿ ಅಂತ ಅನ್ನಿಸ್ತಾ ಇದ್ರೆ ಕಟ್ ಮಾಡ್ಕೊಳ್ಳಿ, ಸ್ವಲ್ಪ ಇದ್ರೆ ಸಾಕಾಗತ್ತೆ. ನೋಡಿ, ಇಷ್ಟಿದ್ರು ಸಾಕಾಗತ್ತೆ. ಇದನ್ನ ಫೋಲ್ಡಿಂಗ್ ಮಾಡಿ ನೀಟಾಗಿ ಈ ರೀತಿ ಮಡ್ಚ್ಕೋಬೇಕು. ಸೊ piping ಅನ್ನೋದು ಅದೇ ಸೈಜಲ್ಲೇ ಇರಬೇಕು. ಸೊ ನೋಡಿ ಫ್ರೆಂಡ್ಸ್, piping ಅನ್ನೋದು ಯಾವ ರೀತಿ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ ನಿಮಗೆ. ಒಂದೇ ಸೈಜಲ್ಲೇ piping ಅಂತ ಬಂದಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನೋಡಿ, ಮೇಯ್ನು piping ಏನಿದೆ ಅದು ತುಂಬ ಚೆನ್ನಾಗಿ ಬಂದ್ಬಿಟ್ರೆ ಫಿನಿಶಿಂಗು ಬ್ಲೌಸ್ ಅನ್ನೋದು ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ನೋಡಿ, ಎಲ್ಲೂ ಕೂಡ ಕಡಿಮೆ ಜಾಸ್ತಿ ಅನ್ನೋದು ಬಂದಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ನಾನು ಹೇಳೋ ಒಂದು ಮೆಥಡು ಏನಿದೆ, ಟಿಪ್ಸು ಟ್ರಿಕ್ಸ್ ಎರಡು ಫಾಲೋ ಮಾಡಿ, ಚೆನ್ನಾಗಿ ಕಾಣುತ್ತೆ. ಸೊ ಅಕಸ್ಮಾತ್ ಥ್ರೆಡ್ಡು ನಿಮಗೇನಾದರೂ ಸ್ಟಿಚಿಂಗ್ ಈ ಕಡೆ ಸೈಡ್ ಬೀಳ್ತಾ ಇದೆ ಅಂದರೆ ಸ್ವಲ್ಪ ಇದು ಮಿಷಿನ್ ಏನಿದೆ ಅದನ್ನು ಸೆಟ್ಟಿಂಗ್ ಮಾಡಿಸ್ಕೊಡ್ರಿ. ರಿಪೇರಿ ಮಾಡೋಕೆ ಬರ್ತಾರಲ್ಲ ಅವ್ರ ಹತ್ರ ಸೆಟ್ಟಿಂಗ್ ಮಾಡಿಸ್ಕೊಂಡ್ರೆ ಡಬಲ್ ಫೂಟಲ್ಲೇ ನೀವು ಕೂಡ piping ಈಸಿಯಾಗಿ ಮಾಡ್ಬೋದು. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು, ನಿಮಗೂ ಇದೇ ರೀತಿ ಫಿನಿಶಿಂಗ್ ಬಂತು ಅಂದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. Thank you for watching.